ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ನನ್ನ ಮೊದಲನೇ ವಿಲಾಗ್ ಆಗಿರುತ್ತೆ. ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ನನಗೆ, ನನ್ನ ಈ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಇವತ್ತು ನನ್ನ ಇಡೀ ದಿನಚರಿ ಹೇಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಮೊದಲನೇದಾಗಿ ನಾನಂತೂ ಇವತ್ತು ತುಂಬ ಲೇಟಾಗಿ ಎದ್ಬಿಟ್ಟಿದ್ದೀನಿ. ಸೊ ಎದ್ದ ತಕ್ಷಣ ನಾನಂತೂ ತಲೆ ಬಾಚ್ಕೋತೀನಿ ಮೊದಲು, ಏಕೆಂದರೆ ನನ್ನನ್ನು ನಾನೇ ನೋಡ್ಕೊಳ್ಳೋಕ್ಕಾಗಲ್ಲ, ಅಷ್ಟೊಂದು ಕೆಟ್ಟದಾಗಿ ಆಗಿಬಿಟ್ಟಿರುತ್ತೆ ನನ್ನ ಹೇರ್ ಸ್ಟೈಲೆಲ್ಲ. ನಂದು ಗುಂಗುರು ಕೂದಲು ಆಗಿರೋದ್ರಿಂದ ಹುಚ್ಚಿ ಥರನೇ ಕಾಣ್ತೀನಿ. ನಾನಿವಾಗ ನನ್ನ ಮಗಳು ಎದ್ದೇಳೋದ್ರೊಳಗೆ ಫಸ್ಟು ಮನೆ ಕೆಲಸ ಎಲ್ಲ ಮಾಡ್ಕೊಂಬಿಡಬೇಕು. ಇಲ್ಲ ಅಂತಂದರೆ ನಮ್ಮನೆ ಮಹಾರಾಣಿ ಇದ್ದಾಳಲ್ಲ, ಅವಳು ನನಗೆ ಯಾವ ಕೆಲಸನೂ ಮಾಡೋಕ್ಕೆ ಬಿಡೋದಿಲ್ಲ. ಸೊ ಅವಳು ಎದ್ದೇಳೋಕ್ಕಿಂತ ಮುಂಚೆಯೇ ನನ್ನ ನನ್ನ ಕೈಲಾದಷ್ಟು ಕೆಲಸನ ನಾನು ಮಾಡ್ಕೊಂಬಿಟ್ಟಿರ್ತೀನಿ. ಅವಳು ಎದ್ಮೇಲೆ ಮಾಮೂಲಿ ಅವಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಮತ್ತು ನನಗೆ ಯಾವ ಕೆಲಸನೂ ಅವಳು ಮಾಡೋಕ್ಕೆ ಬಿಡೋದಿಲ್ಲ. ಅವಳ ಜೊತೆಗೆ ಆಟ ಆಡಿಬಿಟ್ಟು ನಂತರ ನಾನು ಎಲ್ಲ ತಿಂಡಿ ಎಲ್ಲ ಪ್ರತಿಯೊಂದನ್ನು ಮಾಡ್ಕೋಬೇಕಾಗುತ್ತೆ. ತುಂಬ ದಿನದಿಂದ ನಾನು ವ್ಲಾಗ್ ಮಾಡಿ ಹಾಕಬೇಕು ಹಾಕಬೇಕು ಅಂತ ವೆಯ್ಟ್ ಮಾಡ್ತಾನೇ ಇದ್ದೆ. ಬಟ್ ನನ್ನ ಮಗಳು ಕಡೆಯಿಂದ ನನಗೆ ಎಡಿಟ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಹಂಗೂ ಹಿಂಗೂ ತುಂಬ ಮುಜುಗರದಿಂದನೇ ಮೊದಲನೇ ವ್ಲಾಗ್ನ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ನಂಗೆ ಗೊತ್ತು, ನಾನು ಆಮೇಲೆ ಈ ವಿಡಿಯೋ ನೋಡ್ಬಿಟ್ಟು ಅದೆಷ್ಟು ನಗ್ತೀನೋ ನನಗೆ ಗೊತ್ತಿಲ್ಲ. ಬಟ್ ತುಂಬ ಬಂಡ ಧೈರ್ಯ ಮಾಡಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಡೋರ್ ಕ್ಲೋಸ್ ಮಾಡ್ತಿದ್ದೀನಿ, ಯಾಕೆಂದರೆ ಸ್ವಲ್ಪ ಸೌಂಡ್ ಆದರೂ ಅವಳು ಎದ್ಬಿಡ್ತಾಳೆ. ಅವಳು ಎದ್ಬಿಟ್ರೆ ನನಗೆ ಯಾವ ಕೆಲಸನೂ ಮಾಡೋಕ್ಕೆ ಬಿಡೋದಿಲ್ಲ. ಹಾಗಾಗಿ ಮೊದಲು ಮನೇಲಿ ಎಲ್ಲ ಕಸ ಗುಡಿಸ್ಕೊತಾ ಇದ್ದೀನಿ. ನನ್ನ ಬ್ಯಾಕ್ಗ್ರೌಂಡಲ್ಲಿ ಮಕ್ಕಳೆಲ್ಲ ಆಟ ಆಡೋ ಸೌಂಡ್ ಕೇಳಿಸ್ತಾ ಇದೆ, ಅದನ್ನೆಲ್ಲ ದಯವಿಟ್ಟು ಇಗ್ನೋರ್ ಮಾಡಿ. ಯಾಕೆಂದರೆ ನಮ್ಮ ಮನೆ ಪಕ್ಕದಲ್ಲೇ ಫ್ಯಾಕ್ಟ್ರಿ ಇರೋದ್ರಿಂದ ಮಕ್ಕಳೆಲ್ಲ ಅಲ್ಲಿ ಆಟ ಆಡ್ಕೊತಾ ಇದ್ದಾರೆ. ಹ್ಞೂ ನೋಡಿ, ನಾನು ಹಿಂಗೆ ಹೋಗ್ತಾ ಇದ್ದಂಗೆ ನನ್ನ ಮಗಳು ಸೌಂಡ್ ಆಯಿತು, ಎದ್ದು ಬಂದುಬಿಟ್ಟಿದ್ದಾಳೆ ಆಗಲೇ ನಮ್ಮ ಮನೆ ಮಹಾರಾಣಿ. ನಾನು ಗುಡಿಸ್ತೀನಿ ಕೊಡಮ್ಮ ಅಂತ ಕೇಳ್ತಾ ಇರ್ತಾಳೆ. ಹಾಗೂ ನಾಟಕ ಮಾಡಿಕೊಂಡು ಹೊರಗೆಲ್ಲ ಗುಡಿಸ್ಕೊಂಡು ರಂಗೋಲಿ ಹಾಕೋದಂತೂ ಇವಾಗ ಬಿಟ್ಬಿಟ್ಟಿದ್ದೀನಿ. ಆದ್ರೂ ವಾರ ಅಂತ ಇವತ್ತು ರಂಗೋಲಿ ಹಾಕ್ತಾಯಿದ್ದೀನಿ ನಾನು. ನನ್ನ ಮಗಳು ರಂಗೋಲಿ ಹಾಕೋಕ್ಕೂ ಬಿಡೋದಿಲ್ಲ, ಹಾಕಿದ್ರೂ ಅದು ನನ್ನ ಕಣ್ಣಿಗೆ ಯಾಮಾರಿಸ್ಬಿಟ್ಟು ಎಲ್ಲ ಕೆಡಿಸ್ಬಿಟ್ಟಿರ್ತಾಳೆ.
ನಾನಿವಾಗ ಕಿಚನೆಲ್ಲ ಮೆಸ್ಸಪ್ ಆಗಿಬಿಟ್ಟಿದೆ, ನಾನು ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಕಿಚನ್ ಕ್ಲೀನ್ ಮಾಡೋದೇನು ದೊಡ್ಡ ತಲೆನೋವು ನನಗಂತೂ. ಎಷ್ಟು ಸಲ ಕ್ಲೀನ್ ಮಾಡಿದ್ರು ಪದೇ ಪದೇ ಮಾಡ್ತಾನೆ ಇರಬೇಕು. ಹೆಣ್ಮಕ್ಳಿಗಂತೂ ಇದು ಮುಗಿಯದೇ ಇರುವ ಕೆಲಸ ಅಂತಲೇ ಹೇಳ್ಬೋದು. ನಾನು ಗ್ಯಾಸೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನನ್ನ ಮಗಳು ಕೂಗಾಡ್ತಾ ಇದ್ಲು, ಎತ್ಕೋ ಎತ್ಕೋ ಅಂತ. ನಾನಿವಾಗ ಅವಳನ್ನ ಎತ್ಕೊಂಡೇ ಕೆಲಸ ಮಾಡಬೇಕು, ಇಲ್ಲಾಂದರೆ ನನ್ನ ಕೆಲಸ ಎಲ್ಲ ಹಾಗೇ ಉಳಿದೋಗ್ಬಿಟ್ಟಿರುತ್ತೆ. ಆಮೇಲೆ ಎಷ್ಟೊತ್ತಿದ್ರೂ ನಾನೇ ಮಾಡಬೇಕು. ನಾನಿವಾಗ ನನ್ನ ಹಸ್ಬೆಂಡ್ಗೆ ಹೆಸ್ರು ಕಾಳು ಟೀ ಮಾಡಿಕೊಡ್ತಾ ಇದ್ದೀನಿ. ಇದನ್ನು ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದು ನನಗೆ. ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ದೇಹಕ್ಕೆ ತಂಪು ಅಂತ ಹೇಳ್ಬಿಟ್ಟು ಟೀ ಬದಲಿಗೆ ನಾನು ಈ ಹೆಸ್ರು ಕಾಳನ್ನ ಹೆಸ್ರು ಕಾಳು ಟೀನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಹೆಸ್ರು ಕಾಳು ಟೀ ಅಲ್ಲ ಅದು, ಬಟ್ ನಾವು ಹೆಸ್ರಿಟ್ಟಿರೋದು ಹೆಸ್ರು ಕಾಳು ಟೀ ಅಂತ. ಏನಿಲ್ಲ, ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಬೆಲ್ಲ ಮತ್ತು ಹೆಸ್ರು ಕಾಳು ಪುಡಿ ಮಿಕ್ಸ್ ಮಾಡಿಬಿಟ್ಟು ಕುದಿಸಿದ್ರೆ ಮುಗ್ದೋಯ್ತು, ಈಸಿ. ಆಮೇಲೆ ನಾನಿಲ್ಲಿ ಇವತ್ತು ತಿಂಡಿಗೆ ಅವಲಕ್ಕಿ ಮಾಡ್ತಾಯಿದ್ದೀನಿ. ತುಂಬ ದಿನಗಳೇ ಆಗೋಗಿತ್ತು ಅವಲಕ್ಕಿ ಮಾಡಿ. ಮತ್ತು ನನ್ನ ಹಸ್ಬೆಂಡ್ಗೆ ಅವಲಕ್ಕಿ ಅಂದರೆ ತುಂಬ ಇಷ್ಟ, ಹಾಗಾಗಿ ಇವತ್ತು ಅವಲಕ್ಕಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನಾನಂತೂ ಒಂದು ಎರಡು ಮೂರು ಸಲ ತೊಳೆದ್ರೂ ನಂಗೆ ಸಮಾಧಾನನೇ ಆಗೋದಿಲ್ಲ. ನಾನಿಲ್ಲಿ ಅವಲಕ್ಕಿ ಎಲ್ಲ ತೊಳೆದಿಟ್ಕೊಂಡ್ಬಿಟ್ಟು ಇವಾಗ ಅದಕ್ಕೆ ನಾನು ಉಪ್ಪು ಮತ್ತು ಕಡಲೆ ಪುಡಿನ ಆ್ಯಡ್ ಮಾಡ್ತೀನಿ. ಅದು ಹಾಕೋದ್ರಿಂದ ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೆ. ಮಿಕ್ಸ್ ಮಾಡಿ ಕಲಸಿಟ್ಬಿಟ್ರೆ ಆಮೇಲೆ ನಾವು ಒಗ್ಗರಣೆ ಹಾಕ್ಕೊಳ್ಳೋ ಅಷ್ಟೊತ್ತಿಗೆ ಸೆಟ್ಟಾಗಿ ಇರುತ್ತೆ. ನಾನು ಸಿಂಪಲಾಗಿ ಹೇಗೆ ಮಾಡ್ಕೊತೀನಿ ಅಂತಂದರೆ, ನಂಗೆ ಕಡಲೆ ಬೀಜ ಎಲ್ಲ ಜಾಸ್ತಿ ಇರಬೇಕು. ಕಡಲೆ ಬೀಜ ಮತ್ತು ಕಡಲೆಬೇಳೆ ಜಾಸ್ತಿ ಇದ್ದರೆ ನನಗೆ ಅವಲಕ್ಕಿ ಆಗಲಿ ಚಿತ್ರಾನ್ನ ಆಗಲಿ ತುಂಬ ಇಷ್ಟ ಆಗುತ್ತೆ. ಇಲ್ಲಾಂದರೆ ನಂಗೆ ಅಷ್ಟೊಂದು ಇಷ್ಟ ಆಗೋಲ್ಲ.
ನಾನು ಮೂರು ಲೆಗ್ ಪೀಸ್ ಎತ್ತಿಟ್ಟಿದ್ದೆ ಫ್ರಿಜ್ಜಲ್ಲಿ. ಅದನ್ನು ಒಂದು ನನ್ನ ಮಗಳಿಗೆ ವಿತೌಟ್ ಖಾರ, ಬರೀ ಉಪ್ಪು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಮ್ಯಾರೆಟ್ ಮ್ಯಾರಿನೇಟ್ ಮಾಡಿಟ್ಟಿದ್ದೀನಿ. ಇನ್ನೆರಡು ನನಗೆ, ನಮ್ಮ ಮನೆಯವ್ರಿಗೆ. ಮಸಾಲೆ ರೆಡಿ ಮಾಡಿದ್ದೇ ಇತ್ತು, ಅದನ್ನೇ ಮಿಕ್ಸ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ನನಗಂತೂ ನನಗೂ ನನ್ನ ಮಗಳಿಗೂ ಲೆಗ್ ಪೀಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಯಾವಾಗ ಚಿಕನ್ ತಂದ್ರೂ ನಾನು ಒಂದೆರಡು ಪೀಸ್ ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ, ಆಮೇಲೆ ಮಾಡ್ಕೊಂಡು ತಿನ್ನೋಣ ಅಂತ. ರೆಡಿಯಾಗಿದೆ ಇವಾಗ. ತುಂಬ ಚೆನ್ನಾಗಾಗಿತ್ತು ಮಾತ್ರ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಆ್ಯಕ್ಚುಲಿ ಇದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ತೊಗೊಂಡಿರೋದು. ನೆಕ್ಸ್ಟ್ ಡೇಗಾಗಲೇ ನಮ್ಮ ಮನೇಲಿ ಗ್ಯಾಸ್ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಸ್ವಲ್ಪ ಓವನ್ನಲ್ಲೇ ಹಾಲು ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ. ಇಲ್ಲಿ ನಾನು ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಡೇ ಅನಿಸುತ್ತೆ ಇದು ಕ್ಲಿಪ್ಪಿಂಗು. ನಂಗೆ ನಿಜವಾಗ್ಲೂ ಮರ್ತೋಗ್ಬಿಟ್ಟಿದೆ, ಎಲ್ಲದನ್ನು ಕಾಲೇಜ್ ಮಾಡಿ ಹಾಕ್ತಾಯಿದ್ದೀನಿ ಹುಡ್ಕಿ ಹುಡ್ಕಿ. ಅಪ್ಪ, ಇವಾಗ ಅರ್ಥ ಆಗ್ತಾಯಿದೆ ನನಗೆ ಎಡಿಟಿಂಗ್ ಕೆಲಸ ಎಷ್ಟು ಕಷ್ಟ ಅಂತ. ನಾವು ಕೆಲವರು ವ್ಲಾಗ್ ನೋಡಬೇಕಾದ್ರೆ ಏನಪ್ಪ ಇವರು ಒಂದು ವ್ಲಾಗ್ ಹಾಕೋಕ್ಕೆ ಒಂದೊಂದು ವಾರ ಮಾಡ್ತಾರಪ್ಪ, ಬೇಗ ಹಾಕೋದೇ ಇಲ್ಲ ಅಂತ. ಅಂದರೆ ಪರ್ಟಿಕ್ಯುಲರಾಗಿ ಕೆಲ್ ಕೆಲವು ಯೂಟ್ಯೂಬು ಯೂಟ್ಯೂಬರ್ಸ್ನ ಫಾಲೋ ಮಾಡ್ತಿರ್ತೀವಲ್ವ, ವ್ಲಾಗೇ ಬರೋದಿಲ್ಲ ಅಂತ ನಾನಂತೂ ಕಮೆಂಟ್ ಹಾಕ್ತಾ ಇರ್ತಿದ್ದೆ. ಬಟ್ ಪರ್ಸ್ನಲಿ ನಾನು ಎಡಿಟ್ ಮಾಡಿ ಹಾಕುವಾಗ ಅನ್ನಿಸ್ತಾ ಇರೋದು ನಿಜವಾಗ್ಲೂ ತುಂಬಾ ಕಷ್ಟ ಅಂತ ಅನ್ನಿಸ್ತಾ ಇದೆ. ಬಟ್ ನಂಗೆ ಮೊದಲಿಂದನೂ ವ್ಲಾಗ್ ಮಾಡಬೇಕು ಅಂತ ಇಷ್ಟ ಇದ್ದಿದ್ದರಿಂದ, ಹಾಗೆ ನನ್ನ ನನ್ನ ಹಸ್ಬೆಂಡ್ ಕೂಡ ತುಂಬ ಸಪೋರ್ಟಿವ್ ಆಗಿದ್ದಾರೆ. ವ್ಲಾಗ್ ಮಾಡು ಮಾಡು ಅಂತ ಹೇಳಿ ಹೇಳಿ ಅವರು ನಂಗೆ ಒತ್ತಾಯ ಮಾಡಿದ್ದಕ್ಕೆ ನಾನಿವತ್ತು ವ್ಲಾಗ್ ಮಾಡಿ ಹಾಕ್ತಾಯಿದ್ದೀನಿ. ಫೈನಲಿ ಎಡಿಟಿಂಗ್ ಮಾಡಿ ವ್ಲಾಗ್ ಹಾಕ್ತಾಯಿದ್ದೀನಿ. ಇದರಲ್ಲಿ ಎಷ್ಟು ತಪ್ಪಿದೆಯೋ ಎಷ್ಟು ಸರಿ ಇದೆಯೋ ನನಗಂತೂ ಗೊತ್ತಿಲ್ಲ, ಬಟ್ ನನ್ನ ಖುಷಿಗೋಸ್ಕರ ನಾನು ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಏನೇ ತಪ್ಪಿದ್ರೂ ಅದನ್ನು ನೀವು ಕಮೆಂಟ್ ಮಾಡಿ ಹೇಳಿ, ನಾನು ಅದನ್ನು ತಿದ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀನಿ. ನನಗೆ ಮೊದಲೆಲ್ಲ ಉಪ್ಪಿಟ್ಟು ಅಂದ್ರೇ ಇಷ್ಟ ಆಗ್ತಿರಲಿಲ್ಲ, ಸ್ವಲ್ಪನೂ ಇಷ್ಟ ಆಗ್ತಿರಲಿಲ್ಲ. ಬಟ್ ಆಫ್ಟರ್ ಮ್ಯಾರೇಜ್ ಅಂತಲೇ ಹೇಳ್ಬೋದು. ಆಫ್ಟರ್ ಮ್ಯಾರೇಜ್ ಉಪ್ಪಿಟ್ಟಂದರೆ ತುಂಬ ಇಷ್ಟ ಆಗ್ತಾಯಿದೆ. ಬೇಕಾದರೆ ಡೈಲಿ ನೈಟ್ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನು ಅಂದ್ರೂ ಆರಾಮಾಗಿ ತಿಂದ್ಬಿಡ್ತೀನಿ, ಅಷ್ಟು ಇಷ್ಟ ಇವಾಗ ಉಪ್ಪಿಟ್ಟು ಅಂದರೆ.
ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ಸಿಕ್ಕಾಪಟ್ಟೆ ದೊಡ್ಡದಾಗ್ತಾಯಿದೆ ವೀಡಿಯೋ. ಹಾಗಾಗಿ ಸದ್ಯಕ್ಕೆ ಇಷ್ಟೇ ಸಾಕು. ನೆಕ್ಸ್ಟ್ ಡೇಸಲ್ಲಿ ಇನ್ನೂ ಏನೇನೆಲ್ಲ ವೀಡಿಯೋ ಮಾಡ್ಬೋದು ಅಂತ ಯೋಚನೆ ಮಾಡಿಬಿಟ್ಟು ವೀಡಿಯೋ ಮಾಡಿ ಹಾಕ್ತಾಯಿರ್ತೀನಿ. ನೀವೆಲ್ಲ ನನಗೆ ಸಪೋರ್ಟ್ ಮಾಡಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ನನ್ನ ವೀಡಿಯೋನ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you all, bye bye.